ಕೂತ್ರಿ ಏನ್ ಮಾಡಮ್ರು? ಸಾಲಿ ಸೂಟಿ ಅದ, ಕ್ರಿಕೆಟರ್ ಆಡ್ಲಿಕ್ ಹೋಗಮ್ ನಡ್ರಿ.
ನೀ ಅನ್ನ ತಾನೇ ಆಡ್ತೀವ ಮರ.
ಒಂದಪ್ಪ, ನೀ ಬಾ ಅನ್ನತನೇ ಆಡ್ತಿ.
ಅಯ್ಯ, ಮೊದಲ ಅನ್ನ ಆಡ್ತಿದ್ದೆವು, ಈಗೆಲ್ಲ ಬಿಟ್ಟಿರ. ಆಡಮ್ ಚಲೋ ಆಡಮ್ ನಡ್ರ. ಏನ್ ಅನ್ನ ಎಲ್ಲ ಅನ್ನ ಆಡಿದೆವು, ಅವಾಗ ಆಡ್ತಿದೆವು. ಈಗ ಚಲೋ ಆಡಮ್ ನಡ್ರಿ.
ನಡ್ರಿ ನಡ್ರಿ, ಆಡಮ್ ನಡ್ರಿ, ಎಟ್ಟು ಹೇಳ್ರಿ.
ಅಯ್ಯ, ಮತ್ತೆ ಎದ್ದು ಹೋದ್ರ ಹಂಗ ಮತ್ತ ಕ್ರಿಕೆಟ್ ಅಂತೂ ಆಡತಿದ್ವು, ಮತ್ತ ಟಾರ್ಚ್ ಹಾಸಿ ಮತ್ ಪ್ಲೇಯರ್ ಬೆಡ್ಕೋಬೇಕು.
ಮತ್ತ ಬ್ಯಾಟ್ ಬಾಲ್ ತರ್ಬೇಕು.
ತರ್ಬೇಕು, ಮತ್ತ ಎಸ್ ಎಸ್ ಪ್ಲೇಯರ್ ಮತ್ತ ಎಲ್ಲ.
ಎಲ್ಲ ಬ್ಯಾಟ್ ಅದು ಸಜ್ಜ ಅದ, ಪ್ಲೇಯರ್ ಅದು ಸಜ್ಜ ಮಾಡ್ಬೇಕು ಅಟ್ಟೆ.
ಕಾಮನ್ ಇಲ್ಲ ನಿನ್ನ ಕಾಮನ.
ಅದೆಲ್ಲ ಆರೋ ನಡ್ರಿ, ಹೆಂಗ್ ಮಾಡಮ್ರಿ? ಬ್ಯಾಟ್ ಅದೆಲ್ಲ ಸಜ್ಜ ಅದ, ಪ್ಲೇಯರ್ ಅದು ಬೇಡ್ಕೊಂಡ್ ನಡ್ರಿ.
ಒಂದ್ ಆದಲ್ ಗಡಿ, ಒಂದ್ ಗಡಿ ಮಾಡೋದ ಅವನಿಗೆ.
ಎಸ್ ನೋಡೋದು.
ಅದೆಲ್ಲ ಟಾರ್ಚ್ ಆರ್ಸ್ ಮೇಲೆ ಎಲ್ಲ ನೋಡಮಲ್ಲ.
ಇವೆಲ್ಲ ಹೋಗ್ಬಿಡ್ರ, ಟಾರ್ಚ್ ಹಾರ್ಸ್ರಿ ಹೋಗಮು.
ಆಯ್ತ್ ಹಿಡಿ ನಡ್ರಿ, ಎಲ್ಲ ಟಾರ್ಚ್ ಆರ್ಸಮ್ರಿ, ಎಲ್ಲ ಪ್ಲೇಯರ್ ಬೇಡ್ಕೊಂಬ್ರಿ, ಬ್ಯಾಟ್ ಬಾಲ್ ಎಲ್ಲ ಸಜ್ಜ ಅವ.
ಎಲ್ಲ ಆ ಕಡೆ ಮಾಡಮ್ ಬರ್ರಿ.
ನಡ್ರಿ, ಹೇಳ್ರಪ್ಪ ಹೇಳ್ರಿ.
ಹೇಳು, ಹೇಳು. ಅಯ್, ಪ್ಲೇಯರ್ ಮ್ಯಾಗ ಹಂಗೆ ಬೇಡ್ಕೋಬೇಕ್ ನೋಡ್ರಿ ಚಂದಾಗೆ.
ಆಯ್ತಾಯ್ತು.
ಅವನಿಗೆ ಒಟ್ಟು ಮಂದಿ ಒಬ್ಬನಿಗೆ ತೊಗೊಂಡ್ರಿ ಇಲ್ಲಿ ನೋಡು.
ಜಗಳ ಮಾಡೋದು ಇಲ್ಲಿ, ಸೀದಾ ಆಡೋದು.
ಎಲ್ಲ ನೋಡಿ ತಗೊಂಬಿಡ್ರಿ, ಅಟ್ಯಾಕ್ ಮಾಡುತ್ತೀರಿ, ಎಲ್ಲ ನೋಡಿ ತಗೊಂಬ್ರಿ ಇಡ್ರಿ.
ಆಯ್ತಾಯ್ತು, ಬಗ್ ಬಗ್ ಬಗು ಬಗು. ಉದ್ದೇನ್ ಗಿಡ.
ಉದ್ದ.
ಉದ್ದ?
ನನಗೆ ಈ ಅಣ್ಣ ನೋಡು.
ಇಲ್ಲಪ್ಪ, ನನ್ ಕಡೆ.
ಇಲ್ಲ, ಇಲ್ಲ, ನಾ ಮೊದಲ್, ನನ್ ಮೊದಲ್ ಅದೆಲ್ಲ ಅಣ್ಣ.
ಅಯ್ಯ, ಯಾರ್ರಿ ತೋರಿ.
ಒಬ್ಬ ತೋರು, ಏನಾತ ಒಬ್ಬ ತೋರಿ ಯಾರೇ.
ಹೊಡತ್ ಮಾರಿ ಮ್ಯಾಗ.
ಇಲ್ಲ, ನಾ ಮೊದಲ್ ಬೇಡ್ಕೊಂಡಿಲ್ಲ.
ಹಾ, ಇಡಿ ಇಡಿ.
ಬೇಡ್ಕೊ ಬಿಟ್ಟು.
ಮೊದಲ್ ನನ್ ಪಾಳಿ ಬಂದದ, ನಾ ಮೊದಲ್ ಬೇಡ್ಕೊಂಡಿನಿ.
ಬೇಡ್ಕೋರಿ ನೀವು.
ಬೇಡ್ಕೊ ಬೇಡ್ಕೊ.
ನನಗೆ ಈ ಅಣ್ಣ.
ನನಗೆ ಈ ಅಣ್ಣ.
ಏನಾಗ್ಯದ? ಹೊರಗಡೆ ಬಂದದ ಏನೋ ಹಂಗೆ ಮಾಡ್ಲಿಕ್ಕೆ.
ಕಡಿ ಚುಚ್ಚಾನ ಒಳಗ.
ನೋಡು, ನೆಡು ಒಳಗ್ ಸೇರದೆ ನೋಡ್ರಿ.
ನಾವು ಹಂಗೆ ಮಾಡ್ಲಿಕ್ಕೆ ಬಗ್ ಬಗ್ಗು.
ಹಾ, ಈ ಪೋರಿ ಸುಮ್ ಕೊಂಡ್ರ ನಮ್ ಪೋರಿ.
ಕೊಡ್ರ ಪೋರಿದು. ಪೋರದು ಇದು.
ಅಯ್ಯ, ಪಾಟಿ ಬೇಡ್ಕೋರ, ಹೊಡತ್ ಮಾರಿ ಮ್ಯಾಗ.
ಬೇಡ್ಕೋರ ಒಬ್ಬ ಆನ.
ಈ ಅಣ್ಣ ನನಗ.
ಯಪ್ಪ, ಇವನಿಗ್ ಬಿಟ್ರಿ ರನ್ ಹೊಡಿತಾನ ಇವ.
ನನಗೆ ಈ ಅಣ್ಣ ನೋಡು.
ವಾ, ಇವ ಒಬ್ಬನೇ ಹೋದಾನ, ರನ್ ಓಡಾಡ್ತಾನ ಇವ.
ಯಾರಿಗಾರ ತೋರು.
ಅಯ್ಯಪ್ಪ, ಇವ ಹಿಂಗಾಕ ಮಾರಿ ಮರಿಜನ ಕಡದ ಏನ್ ಮಾರಿಗೆ?
ಅಯ್ಯ, ಇರ್ಲಿ, ಡಬಲ್ ಶಾಟ್ ಅದ.
ಅಯ್, ನೀ ತೋರಪ್ಪ.
ನಾವ್
ಇಲ್ಲ,
ಹಂಗಾರ ನಡಲ್ ನೋಡು.
ಸೋತಂಗೆ ನಾವ್ ಮ್ಯಾಚ್.
ಸೋತಂಗ ಯಾಕ? ಗೆದ್ದಂಗ ನೋಡ್ನಿ ಇನ್ನ ಹ್ಯಾಂಗ.
ಅಯ್ಯ, ನಮ್ ಕಡೆ ಯಾರು ಆಡ್ತಾರೋ? ನಾವ್ ಬಿ ಆಡಲ್ಲ, ಇವ ಒಬ್ಬನೇ ಆಡ್ತಾನ.
ಅವ್ನ ಕೈಯಾಗ ಬ್ಯಾಟ್ ಇದ್ರ ಸಾಕು.
ಅಯ್ಯ, ಬಾಲ್ ಸಿಗಲ್ಲ, ಹೊಡೆದ್ರ ಬಾಲ್
ಏನ್ ಸಿಗಲ್ಲ. ಹಂಗ ಆತ್ ನೋಡು.
ಆಯ್ತು ಆಯ್ತು, ತೋರಮ್.
ಆ ನಿಂಗೋ ಬಾನಪ್ಪ, ಊಟ ಮಾಡ್ಲಿಕ್ ಹೋಗ್ಯಾನ ಮನಿಗೆ, ಅವ್ನಿಗೆ ನಾ ಬರಂತ ಹೋಯ್ತಿ ನೋಡು.
ಇವನಿಗೆ ಹೆಂಗ, ನಮಗೆ ಹೆಂಗ್ ಫೋಟ್ ಆತದ? ಇವ ಕಂಡಪಟ್ಟ ರನ್ ಹೊಡಿ ಕಿಸಿತಾನ, ಅವ್ನ್ ಬಬ್ಲಿ ಕಂಟೆ ಮಾರಿ ಮಾರಿ.
ಅಯ್ಯ, ಮಾರಿ ಅಂತ ಬೇಕಿರ್ಲಿ, ರನ್ ಹೊಡೆದ್ರ ಸಾಕಲ್ಲ ನಿಮಗ.
ಎಲ್ಲಿ ಹೊಡಿತಾನ?
ಮಾರಿ ಮೇಲೆ.
ಹೊಡಿತ
ಯಾರಿ ಯಾರಿ ಹೊಡಿತೇನೆ?
ನೋಡಿತೆ.
ಅಮ್ಮ.
ಯಾರಿ ಹೊಡಿತಿ?
ಏನೋ
ಏನ್?
ಏನು ಏನು
ಏನೋ?
ಹಾ, ಹೇಳು.
ಮಾಡ್ತೀರಾ?
ದಮ್ಮ
ಏನು ಸುಮ್ ಏನು?
ಡಬಲ್ ಶಾಟ್ ಏನೋ ಹೇಳ್ತಾನ ದಮ್ಮ.
ಡಬಲ್ ಶಾಟ್ ಇಲ್ಲ, ರನ್ ಆಡ್ತಾನೆ, ಶಿಸ್ತು ಆಡ್ತಾನೆ ಕೇಳ ಮೊದಲು.
ಏ ಮಕ್ಳ, ನಂಗೆ ಹಳ್ಳಿ ಬರಲ್ಲ. ಏ, ಕರ್ನಾಟಕ ಮಾಸ್ಟರ್ ಎಲ್ಲ ಡಬ್ ಆಗಿ ಬಂದಿನ, ನೀವ್ಯಾರ?
ಇಪ್ಪ ನೀ.
ಚಂದ ಪಾನ್ ಪಟ್ಟಿದಾಗ ಕೊಂಡಿರ್ತಿ ಹೊಡೆತ್ ಮಾರಿ ಮಾರಿ.
ಮಾರ್ಪೀರ್ ಬಬಲ್ ಕಂಟಿ ಗಬಲ್ ಆಗ್ಯದ ಎಲ್ಲಿ ಮಹಾರಾಷ್ಟ್ರ ಎಲ್ಲ ಸುತ್ತಾಡ.
ಬಾ, ಆಗ ನೋಡಮ್ಮ ನೋಡಮ್ಮ, ತಿಂಡಿ ಆದ್ರೆ ಬಾ ಬಾ, ಅವನ್
ಬಾ, ಆಗ ನೋಡಮ್ ಬಾ.
ತಮ್ಮ ಇವ್ನಿಗೆ ಯಾರು ಕೊಡ್ತಾರ ಇವ?
ತಿಂಡಿ.
ಏ ನಾ ತೊಳಲ್ಲಪ್ಪ.
ಈಗ ನಾ ನೋಡಪ್ಪ ನಿಂಗುಗ್ ತೊಂದಿನಿ.
ಹಾ, ಅವ್ನಿಗೆ ತೊಗೊಂಡಿ.
ಇಮ್ಮ ನೀ ತೋಲ ಇಲ್ಲಿ.
ಏ ನಾನ್ ನೀವು ನಮ್ ಕಡೆ ಬಿಡು, ನೀ ತೋಲ ನೀ.
ಏಯ್, ನೀ ಆಳ ತೊಗೊಂಡಿಲ್ಲ? ಆಳ ತೊಗೊಂಡಿದ್ ಐತಿ ಈಗ.
ಏ ಇಲ್ಲ ತೋಲ.
ನೋಡಪ್ಪ, ನಮ್ ಕಡಿ ಒಬ್ಬ ಲಿಂಗು ಒಬ್ಬ ನ್ಯಾನ.
ಹಾ,
ಇನ್ನು ತೋಲ ಅವನೇನತನ ಮಹಾರಾಷ್ಟ್ರ ಎಲ್ಲ ಕರ್ನಾಟಕ ಎಲ್ಲ ಆಡಿ ಬಂದನತನ.
ಏ ಹೇ
ಎಲ್ಲ ಡಬ್ ಹಾಕ ಬಂದ ನೋಡಮ್ಮ, ಹೆಂಗ ಆಡ್ತಾನ ನೋಡಮಿಲ್ಲ.
ಹಾ,
ಅವನಿಗೆ ಬೇಡ್ಕೋರ ನೋಡೋಣ.
ಬೇಡ್ಕೋರ.
ಬಾ ಇಪ್ಪ ಇವ ಉಳ್ದಾನಲ್ಲ ಇನ್ನ.
ಹಾ,
ಯಪ್ಪ, ಇನ್ನಾಗ ಸಾಕ್ ಹೊಡ್ದವ್ರ ಅವನಿಗೆ.
ಹಿಂದು ಆಡ್ತೇನೆ ಇಲ್ಲಿ ನೋಡು.
ಅಯ್ಯ ಅವನಿಗೆ ಹಂಪರ್ ಮಾಡ್ರ ನೋಡ್ರ, ಹಂಪರ್ ಮಾಡ್ರ.
ಬರ್ ಮಾಡಮ್ಮಿ.
ತಕರ ತಕರ ತಕ್ಕೋತ್ ಕೂತ ಅನ್ನೋದು ಹಂಪರ.
ತಗರ್ತ ಬ್ಯಾಟ್ಲಿ ಹೊಡೆ ತಲ್ಯಾಗ.
ಹಾ, ಎಲ್ಲ ಡಬ್ಬಿ ಹಂಗ ಮಾರಿ ಮಾಡ್ತಾನ.
ಅಡ ತೆಲಾಗಿ ಹೊಡೆದು. ಆಯ್ತು ತಡಿ, ನಡೀತಾ ಹಿಡಿ.
ಹೇಳು ಹೇಳು.
ಬರ್ರಿ ಬರ್ರಿ, ಟಾರ್ಚ್ ಹಾರ್ಸ್ರಿ, ಟಾರ್ಚ್ ಹಾರ್ಸ್ರಿ,
ಬರ್ರಿ ಅಂದ್ರ
ಟಾಚ್ ಹರ್ಸ್ರಿ.
ಟಾರ್ಚ್ ಹಾರ್ಸಿ ಬೇಡ್ಕೊಳ್ಳೋಣ. ಅಯ್ಯ ಟಾರ್ಚ್ ಹಾರ್ಸನು 1 ರೂಪಾಯಿದ್ ಗಿನ್ನ ಅದೇನು ಕೊಡ್ರಿ. ನನ್ ಬಲಿ ಇಲ್ಲ, ನಿನ್ ಬಲ್ಲಿ ಅದೇನೋ?
ಇಲ್ಲಪ್ಪ, ಬಲ್ಲಿ ಬಲ್ಲಿ ಅವನು.
ನೀನ್ ಬಲ್ಲಿ
ನನ್ನ ಬಲಿ ಬಿಲ್ಲು ಅಪ್ಪ, ಏನು ಇಲ್ಲಿ ನಿನ್ನ ಬಲಿ?
ನನ್ ಬಲ್ಲಿ ಇಲ್ಲಪ್ಪ, ನಿನ್ ಬಲ್ಲಿ ಯಾವೇನೋ?
ಅಯ್ಯೋ ಇಟ್ ದಾಂಡಿಗೆ ಮನುಷ್ಯ ನಿನ್ ಬಲಿ ಇಲ್ಲ, ಇವನ್ ಬಲಿ ಇರ್ತದ. ಯಾಕಡೆ ಕೇಳ್ತಿ ಅವನಿಗೆ ಪಾರ್ ಪಾರ್.
1 ರೂಪಾಯಿಗೆ ನೀ ಯಾರ ಬಲಿ ಇಲ್ಲ?
ಇಲ್ಲ
ಇಲ್ಲ.
ನನ್ ಬಲಿ ಒಂದ್ ಹಿಡಿಯೋದು.
ಏನು?
ಆ ದಮ್ಮಿಲಿ ಹಿಡಿಯುದು, ಅದ್ರ ಮ್ಯಾಲ ಉಗುಳು. ದೂರ್ ಸರಿ, ದೂರ್ ಸರಿ.
ಏನಾಗ್ಯದ?
ನೋಡು, ಇದು ಮಾಡುತ್ತಾನ ಎಲ್ಲ ಉಗುಳುತ್ತಾವ ಅಲ್ಲಿ.
ನೋಡು, ಕಾರ್ಕೊಂಡ್ ಕೂತ ಸಾರ್ಸು.
ಉಗುಳ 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 ಅದ ಉಗುಳ ಅದ ಉಗುಳ.
ನೀ ಏನ್ ಬಿಡಿದಿ?
ನಾ ಬಿಡಿನಿ ಪಾರ್ಟ್ನರ್, ನಾ ಇದೀನಿ ಪ್ಲೇಯರ.
ಉಗುಳ ನಮ್ ನಮ್ ಗಡಿ ಅದು.
ಪಾರ್ಟ್ನರ್ ಉಗುಳು ಬಿಡಿದಿ ನೋಡು, ಏನದ ಪಕ್ಕ
ನಾ ಬಿಡಿನಿ. ಮತ್ತ
ನೋಡಿ.
ನೋಡ್ರಿ ಏನದ.
ಉಗುಳದ ಉಗುಳದ.
ಬ್ಯಾಟಿಂಗ್ ಬಾಲಿಂಗ್
ಬ್ಯಾಟಿಂಗ್ ನೋಡಿ ನಮ್ದು.
ಬ್ಯಾಟಿಂಗ್ ಯಾಕ್ ಡೇಂಜರ್ ಖಕ ಸುಳಿಯಾನ
ತರಿ ಬ್ಯಾಟ್ ತರಿ. ಏಯ್ ಏಯ್ ಬ್ಯಾಟ್ ಕೊಡು.
ಬಾಲ್ ಬ್ಯಾಟ್ರು.
ಬ್ಯಾಟ್ ಇರೋದು ಬ್ಯಾಟ್.
ನಿಂಗು ಬಂದ
ಏ ವಾಟ್ ನಿಂಗ್ ಬಾರ ಬಾರ.
ನಿಂಗು ಬಂದ ನಿಂಗು ಬಂದ.
ಅಟ್ ಭಾರಿ ಆಡ್ತಾನೆ ಇವ.
ಪ್ಲೇಯರ್ ಆದದು ಏನ್ ನಾಗರ್ ಕೇಳಿದೆ ಅವನಿಗೆ.
ಹಾ, ಮತ್ ಇಲ್ಲಿ ಆದ್ರ ಇಲ್ಲೊಂದ್ ಎಡೆ ಆದ್ರ.
ತಲೆಗೆ ಹೊಡಿದಿರೋ ಅದೇ ಅಂತಾರ ಪ್ಲೇಯರ್ ನಿಮ್ದು.
ನಮ್ ಪ್ಲೇಯರ್ ಅದು ನಿಂಗೂ ಆಗ ಹೇಳಿ ನಿಮ್ಗ ಅವ.
ಪಾಪ ತಲೆ ಹೊಡಿದ್ ನೋಡು ನಾವು ಬಡ.
ಏ ಊಟ ಮಾಡ್ಲಿಕ್ ಹೋಗ್ಯಾನ ಅಂತ ಹೇಳಿಲ್ಲ ಆಗಲೇ.
ಹಾ,
ನಾ ತೋತನ.
ಅವನೇ ನಮ್ ನಿಂಗು ಪ್ಲೇಯರ್. ಆಯ್ ನಂದ ಪ್ಲೇಯರ್.
ಹಾ ನಾ ತೋತ.
ಆಯ್ ಇಲ್ಲಿ ಬಬಲ್ ಕಂಟಿ ಮಾರಿ ಮಾರಿ
ನಿಮ್ ಗಡಿ ಇಲ್ಲ.
ಏ ನಾ ತೋತೋನಿ
ತೊಂದ್ ತೊಂದಿಲ್ಲ ಅವನಿಗೆ. ಆಯ್ ಎಲ್ಲ ಮುಗ್ದದ ಈಗ ಆಯ್ತು.
ಅಯ್ಯ ಇವ ನೀ ಹೆಂಗ ಇಬ್ರು ಮಂದಿ ಜಗಳ ಇದ್ರಿ, ಇವ ತೋತ್ರಿ ಅವನಿಗೆ ತೋತ್ರಿ.
ಆಯ್ ಆಗಲೇ ಎಲ್ಲ ಮುಗ್ದದಲ್ಲ ಅದು.
ಏ ನಾ ಹೋತ,
ನಾನ್ ನಿಂಗುಗ್ ತೋತೀನಿ ಅಂದಿನಲ್ಲ.
ಏ ನಾ ಹೋತಪ್ಪ, ನಾ ಹೋತ, ಹೊಸ ಹೋತ್ನಾ.
ಅಯ್ಯ ಅದಕ್ಕೋ ಆಯ್ ಆಡ ಆಡಮ್ ನಡ್ರಿ, ಆಡ ಆಯ್ ಆಡಮ ನೀನೇ
ಮಾಡ್ಬೇಡ, ಆಡಮ್ ಈಗ.
ನೋಡ. ಬ್ಯಾಟ್ ಬಾಲ್ ಆಡಕ್ರೆ ಬಿಟ್ಟು ಹೋಗಿ ಅಲ್ಲ, ಹೊಸ ಆಗ್ಯದೈತಿ.
ಅಯ್ಯ ಎಲ್ಲ
ಮೇನ್ ನಿಮ್ ಪ್ಲೇಯರ್ ಹೊಂಟದ್ ನೋಡು, ಹಂಗ್ ಮಾಡ್ಬೇಡ ನಡ್ರಿ ಆಡಮ್ರಿ.
ಬಾರ ಆಡಾಯ್ತು ಬಾ.
ಬರ್ರಿ.
ಬರ್ರಿ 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 ಬರ್ರಿ.
ಬಾ ಬಾ.
ಅಯ್ಯ ನಮ್ಮ ಬ್ಯಾಟಿ ಬಿದ್ದು ನಮ್ದು.
ಹಾ ಬಿದ್ದು ಸೀದಾ ಹಂಪರ್ ಮಾಡ್ದಿ ಚಲೋ.
ಹಾ ತಗೋರಿ ಬಾಲ್ ತಗೋರಿ.
ಹಾ.
ಜರ್ ನೋಡಿ ನಮ್ ಕಡಿ ಮಾಡು, ಜರ್ ನೋಡಿ ಮಾಡು.
ಹಾ.
ಮತ್ ಏನ್ರ ಹೆಚ್ಚಕ ಮಾಡದ ನೋಡು, ಮತ್ತೆ ಹಡಗಿನ ಗಡ್ಡೆಗೆ ಕೊಡ್ತೀವಿ ನೋಡಿ ನಿನಗ.
ಎಲ್ಲ ಅದು.
ಎಲ್ಲ ಹುಟ್ಟೆ ಅನ್ನೋದು.
ಹ್ಞೂ ಅನ್ಬೇಡ, ಹೊಡಿಯತ್ತಿ ಒಂದ್ ತಲ್ಯಾಗ.
ಎಲ್ಲ ಎಲ್ಲ ನೋಡಿ ಕುಡಿ, ನಮ್ದು ನೋಡಿ ಕುಡು.
ಹಾ.
ಏನ್ ಟೆನ್ಷನ್ ತಗೊಂಡು ಇರ್ತೀವಿ. ಆಯ್ತು.
ಹಾ ಹಾ.
ನಾ ಎಲ್ಲ ಮಾಡ್ತೀನಿ, ಬರ್ಬರ್ ಹೋರಿ.
ಮಾಡ್ತಿ.
ಆಯ್ತು ಬಿಡಿ, ಓಕೆ, ನೋಡಿ ಮಾಡ್ಜಾರ.
ಮಾಡು ಬೈ.
ಏನಾರ ಮಾಡು, ಭಾರಿ ಆತ ಒಂದ್ ಕೆಲ್ಸ ಮಾಡು.
ಹಾ.
ಬರ್ರಿ ಬರ್ರಿ, ಬಾಲಿಂಗ್ ಮಾಡಮ್ ಬರ್ರಿ.
ನಿಂದ್ರ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ನಿಂದ್ರ.
ಅಯ್ಯ, ಅಲ್ಲಿ ಏನ್ ಮಾಡ್ತಾ ಕೂತೀರಿ ಅಂಪರ್ ಕೂಡ? ಅವನಿಗೆ ಏನ್ ಹೇಳ್ತೀರಿ? ಆ
ಏನೋ ಏನ್ ಅಂದಿದ್ದೇನು?
ಏನ್
ಹೊಡ್ದ ಪೈಪಿಲೆ.
ಏನ್ ಹೇಳ, ಸೀದಾ ಹೇಳಿ.
ಆಗ ಅವ್ ಹಂಪರ್ ಇಲ್ಲ, ಅವ ಹೊರಗ್ ಕೊಡ್ತಾ, ಅವನಿಗೇನ್ ಹೇಳ್ತೀರಿ ನೀವು?
ಯಾರು ಹೇಳ? ಏನ್? ಹಾ, ಏನೋ
ಹೊಡ್ದ ಪೈಪಿಲೆ.
ಏನ್ ನಿಂದು? ಏನ್ ನಿಂದು?
ನಮ್ಗ
ಎಲ್ಲ ಮಾಡ್ತೀನಿ ನೋಡ್ರಿ.
ಹಾ.
ಹಾ, ಮಾಡು.
ಆಯ್ತಾಯ್ತ, ಆಟ ಮಾಡೋ ಬೈ, ಚಲೋ ಆತದ.
ಹಾ.
ಏ ಔಟ್, ಏ
ಔಟ್.
ಬ್ಯಾಟ್ ಬಿಸಿಲು, ಬ್ಯಾಟ್ ಬಿಸಿಲು.
ಬಿಸಿಲ.
ಏ, ಹಂಪರ ಉಂಟು ಕಾಟನು.
ಏ, ನೀನ್ ಅಲ್ಲೇ ನಿಂದೆ ಸ್ಟಂಪ್ ನಿಂದೆ.
ಏ, ದಮ್ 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 ಏಯ್, ನೀ ಬಾಬಾ.
ಏನೋ ಅಂಪರ ಏನಾಗಿದೆ?
ಏ, ಇಲ್ಲ, ದಮ್.
ಔಟ್ ಔಟ್.
ಏ, ದಮ್. ಏ, ದಮ್. ಏ, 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 ದಮ್.
ಹೊಡಿಬೇಕಪ್ಪ.
ಏ, ದಮ್.
ಮಾರಿ ಇನ್ನ ಒಂದ್ ಎತ್ತಿರ ಬಾಲ್ ಹಾಕ್ತಾನ.
ಏ, ದಮ್. ನಿನ್ ಪ್ಲೇಯರ್ ದಾಂಡಿಗೆ ಮನುಷ್ಯ ನಮ್ಗೆ ಹೊಡಿಗ್ ಬರ್ತಾನೆ ನಿನ್ ಪ್ಲೇಯರ್ಗ.
ಇಲ್ಲಿ ಬರ್ತಾನೇನು?
ಮತ್ ನೋಡ ಅವ್ನಿಗೆ ಹೇಳು ಮೊದಲೇ.
ಎಲ್ಲ ಸ್ಟಂಪ್ ನಿಂದೆ ಅವಂದು.
ಏ, ಇಲ್ಲ, ಸೀದಾ ಹೇಳೋ ನಿಮ್ ಪ್ಲೇಯರ್ ಹೇಳ್ತೀವಿ.
ಹಾ.
ಒಟ್ಟು ಮಂದಿ ಎತ್ತ ಹೋಗಿತ್ತಾನ, ಸುಮ್ ಕೊಡ್ರಿ.
ಏ, ಹೋಗಿಲಿ. ಹಂಪರ್ ಏನ್ ಹೇಳಣ?
ಹಾ.
ಏನ್ ಔಟ್ ಹೇಳ?
ಮತ್ ಔಟ್ ಕೊಡ್ಬೇಕಪ್ಪ.
ಹಾ.
ದಮ್ ಅವ ಬ್ಯಾಟ್ ಬಿಸಾನ, ಅವ ಬ್ಯಾಟ್ ಬಿಸಾನ.
ಅವ ಹೊಡ್ದಿಲ್ಲ, ಇವ ಒಕ್ಕಟನ.
ಹಾ.
ಏ, ನಮ್ ಕಡೆ ಹಂಪರ್ ಹೆಂಗೆ?
ಯಾಕ್ ಜಗಳ ಆಗಿ ಕತ್ತೀರ? ನಮ್ಗೆ ಯಾಕೆ ಕಟ್ತೀರಿ ಬ್ಯಾಟಿಂಗ್?
ಬ್ಯಾಟಿಂಗ್ ಬೇಕು ನಿಂಗ?
ನಮ್ಮೇ ಕಚ್ಚಡ ಸೈಡ್ ಇದ್ದಿದ್ದೇವು, ನೀ ಏನ್ ಆಡಕ್ ಮಾಡಿ? ಸುಮ್ ಕೊಡ್ರಿ ಜರ.
ನನ್ ಬ್ಯಾಟಿಂಗ್ ಕೊಡ್ತೀರಿ, ನನ್ ಬಾಲ್ ತಗೊಂಡ್ ಹೋಗತ್ತೀರಿ.
ಆಡಕ
ಕೊಡ್ತೇವಪ್ಪ, ಆಡಾಗತ್ತೆ ಆಡಾಗತ್ತಿ.
ಸರ್, ನೀನ್ ಆಡಕತ್ತ ಜರ ದಮ್.
ಈ ಸದ್ ನೀನೆ.
ಇಲ್ಲಿ ನಾವು ಕಚಡ ಸೈಲಿಗೆ ಇದ್ದಿದ್ದೇವು, ಅವ್ನ್ ಔಟ್ ಇಲ್ಲ, ಔಟ್ ಅಲ್ಲತ್ತಾರ, ಜರ ದಮ್. ಅಯ್ಯ, ಅದು ಔಟ್ ನೋಡಿ ಈಗ ಹೇಳ್ತೇನೆ.
ಏ, ಔಟ್
ಏ, ಯಾಕೆ ಹೋಗಿಲ್ಲ?
ಇಲ್ಲ ಇಲ್ಲ,
ಆಗ್ಯದ.
ತೆಗೆದಿಲ್ಲ ಅವನಿಗೆ.
ಔಟ್ ಇಲ್ಲ, ಔಟ್ ಇಲ್ಲ.
ಏನಾಗ್ಯದ?
ಔಟ್ ಇಲ್ಲ, ಔಟ್ ಇಲ್ಲ.
ಅಣ್ಣ, ಬಾಲ್ ಹಾಕ್ಯಾನ ಪಾರಣ.
ಹಾ.
ಬಾಲ್ ಹಾಕ್ಯಾನ, ಸ್ಟಂಪಿಗೆ ಬರ್ದವ ಅಣ್ಣ. ಔಟ್ ಇಲ್ಲ ತರಣ, ಹೆಂಗಣ್ಣ?
ಹಾ, ನಾ ಏನ ಬ್ಯಾಟ್ ಹಿಂಗ್ ಹಿಂಗ್ ಮಾಡ್ಲಿತ್ತೀನಿ, ಇನ್ನ ಬ್ಯಾಟೆ ಹಿಡ್ದಿಲ್ಲ.
ಅವ ಬ್ಯಾಟ್ರಿ ಬಿಸಿ ನೀನ ಅವ ನೋಡಿದ್ರೆ ಬಾಲಿಗ ಔಟ್ ಆತಾನೆ ಹಂಗ.
ಏಯ್, ಅವ ಬಾಲ್ ಹಾಕ್ಯಾನ, ಬ್ಯಾಟ್ ಹಾಕ್ಯಾನ, ಏನ್ ಹಾಕ್ಯಾನ?
ಏಯ್
ಇವ ಹೊಡ್ದಿಲ್ಲ, ಹಾಕ್ಯಾನ ಬಾಲ್ ಇವ ಅಣ್ಣ.
ಏಯ್, ಆ ಸಣ್ಣ ಪಾರ ಅಂಪೈರ್ ಮಾಡ್ರಿ, ನೀವು ಬ್ಯಾಟ್ ಆಡ್ಲಾಕತ್ತೀರಿ ಹ್ಯಾಂಗೋ?
ಏ
ಇವ್ರು ತಿಳ್ಬೇಕು, ಸಣ್ಣ ಪಾರ ಮಾತ್ ಕೇಳ್ತಾರ ಇವ್ರು ತಿಳ್ಬೇಕು.
ಏ, ನಮ್ ಕಡೆ ಇವನಿ ಬೇಕು ನಮ್ಮ ಅಂಪರ.
ಅಯ್ಯೋ, ಅವನಿಗೆ ಯಾರಿಗಾರ ಮಳೆ ಬರ್ತ.
ಏಯ್,
ನಾವು ಇವ್ನಿಗೆ ತೊಗೊಂಡಿದ್ದೆವು, ನೀವು ಅವ್ರಿಗೆ ತೊಗೊಂಡಿರಿ.
ಏಯ್ ಏಯ್, ಹೋಲ್ ಬಿಡ್ರಿ, ಈಗ ಯಾರು ಆಡ್ಲಾಕತ್ತೀರಿ?
ಈಗ ಅವ್ರ
ಈಗ ನಾವು ಆಡ್ಲತ್ತಿದ್ದೀವಿ, ಆಡ್ಲತ್ತೀನಿ.
ನೀವು ಆಡ್ಲಾಕತ್ತೀರಲ್ಲ,
ಹಾ
ನಾವ್ ಬಾಲಿಂಗ್ ಹಾಕ್ಲತ್ತೀವಿ ಅಣ್ಣ.
ಅವನಿಗೆ ಏನು ತಿಳಿಯಲ್ಲ ಅವನಿಗೆ. ನಾನ್ ನಿಂದಿರ್ತಾ ಆಡ್ರಿ ನೋಡೋಣ ಹೆಂಗ ಆಡ್ತೀರಿ.
ಹಾ ಹಾ ಬಾ ಅಣ್ಣ, ನೀನೇ ಬಾರ ನೋಡೋಣ.
ಹಾ, ಆಯ್. ಹಾ, ಆಡ್ರಿ ಈಗ.
ಹಾ
ಏಯ್ ಪರ್ವಳ, ಚಂದಾಗಿ ಆಡ್ರಿ. ನಾ ಅಂಪೈರ್ ನಿಂತಿದ್ದೆ ಈಗ.
ಹಾ ಅಣ್ಣ.
ನೀವು ಸುಮ್ಕೆ ಏಯ್ ಪರ ವೈಡ್ ಬಾಲಿಗೆ ಕೆಣಕೋದ್ ಕುಂಡ್ರ ಬೇಡ.
ಆ ಪಾರಂದ್ ಬ್ಯಾರೆ, ನಮ್ದು ಬ್ಯಾರೆ. ಈಗ ಈಗ ಆಡ್ರಿ ನೋಡ, ಸುಮ್ ಜಗಳ ಆಡ್ಲಾಗತ್ತೀರಿ ಹಂಗ.
ಹಾ ಹಾ
ವೈಡ್
ಹಾ
ವೈಡ್.
ವೈಡೆ. ಹಾ ವೈಡೆ.
ಏ ವೈಡೆ ಹಾಕಲ್ಗತ್ತಿ ಮತ್ ಒಟ್ಟು ವೈಡ್ ಅವು.
ಆಯ್ತು, ಇರ್ಲಿಲ್ಲ ಇರ್ಲಿಲ್ಲ.
ವೈಡ್.
ವೈಡ.
ಏನು ಮೂರ್ ಮೂರ್ ಬಾಲ ವೈಡಿ ಅಂದ್ರೆ ಹ್ಯಾಂಗ ಅಂತ ಏನ ಅಂಪರ್ ಅದೇ ಚಲೋ ಐತಲ್ಲೋ.
ಏಯ್ ನೀವು ಒಟ್ಟು ವೈಡೆ ಒಗ್ಲಿಗತ್ತಿದಿ.
ನೀ ಹಂಗ ಆಗಲ್ಗತ್ತಿ. ಹಾ ಒಂದ್ ಸಿಗ್ತಾವ.
ಹಾ,
ಎಡ್ ದಿನ ಅಂಪರು ಎಲ್ಲಿ
ಹಾಕ ನೋಡೋಣ.
ಮೂರ್ ಬಾರ್ ಹಾಕಿ ಒಟ್ಟು ವೈಡಕ ಮರ ಸುಮ್ ಹಾಕು.
ಮೂರು ಚಲೋ ನಾಕಿ ಎಂತ ಅಂಪರ್ ತಂದಿರಿ?
ಹಾ ಅಯ್ಯ ಅಣ್ಣ
ಏಯ್ ಸುಮ್ ಹಾಕೋ. ವೈಡೆ ಅವು ಒಟ್ಟು.
ಕಣ್ಣ ತಲೆಯಾಗ ಇಟ್ಟಿದೆ ನೀ ಚೆನ್ನಾಗಿ ನೋಡು.
ಅಯ್
ಏಯ್ ವೈಡವ ಹೋಗು.
ಎಂತ ಅಂಪರ್ ಇದು?
ಅಯ್ ಹಾಕ ಹಾಕೋ
ತಿರ್ಗಾಡ್ಲಿಕತ್ತಾನ.
ಇದು ಎಂತ ಅಂಪರ್ ಅಂತ ವೈಡಿ ಅನ್ನುತಾನ
ಹಾಕೋ ಹಾಕೋ.
ಸುಮ್ ಹಾಕೋ ಮರ.
ಆ ತಲಿ ತಿರ್ಗಾಡ್ಲಿಕತ್ತಾನ.
ವೈಡ್
ವೈಡ.
ಒಟ್ಟು ವೈಡ್ ಬಾಲಿ ಅವ ನಿಮ್ಮ.
ನಾವ್ ಐಡಿಯಾ ಗೊತ್ತಾನ.
ಎಲ್ಲ ವೈಡಿ.
ಒಟ್ಟು ವೈಡೆ ಹಾಕನಿ ಸುಮ್ಮ.
ಇದು ಅಂತ ಅಂಪರ್ ಎಲ್ಲಿ ಕರ್ಸಿರೋ?
ಯಾವ ಸೈಡ್ ಬಂದಿದ್ದು
ಏ ಹಿಂಗ್ ಮಾಡಿದ್ರ ಹಂಗುಲೇ
ಮತ್ತ ಹಂಪರ ಹಂಪರ ಹಂಗ
ಏಯ್ ಅಂಪರ್ ಹೇಳ್ದಂಗ ಕೇಳೋದು.
ಎಂತ ಅಂಪರ್
ಹ್ಮ್
ಏ ಹಂಗೆ, ಏ ಹಂಗೆ ಅವ.
ವೈಡಿ ಅನ್ನುತಾನ.
ಸೈಡ್.
ಆಗಾಳಿ ಬಂಪರ್ ಹಂಪರ್ ಹ್ಯಾಂಗ್ ಕಳ್ಸಿರ್ ನಾವ್ ಹ್ಯಾಂಗ್ ತರ್ಸಿದ್ವು.
ಹಾ
ಔಟ್
ಭಾರಿ ಅದ ಅಂಪರ್.
ಔಟ್ ಔಟ್ ಔಟ್.
ಆಗಲೇ ಚಂತನ ವೈಡ್ ಅಂದನ ನಾವ್ ಚಂತನ ವೈಡ್ ಅಂದ್ರೆ ಔಟ್ ಅಂದ್ರೆ ಹೆಂಗ?
ಹಾ,
ಒಂದೇ ಟೈಮ್ ಮಾಡೋದಿರ್ತದ.
ಹಾ
ಏ ದಮ್ ದಮ್ ಏ ದಮ್ ದಮ್.
ಈಗ ಎರಡು ಕೈ ಹತ್ತದ್ರ ಸಿಕ್ಸ್ ಇಲ್ಲ.
ಹಾ ಹಾ
ಹಾ,
ಹಾ ಮತ್ತ
ಹಾ.
ನಾವ್ ಹಿಂಗ್ ಕೈ ಹತ್ತದೇವ ಅಂದ್ರ ಔಟ್ ಅಂದಂಗ ಅದು.
ಏ
ಔಟ್
ಅಲ್ಲಿ ಬರಲ್ಲ, ಇಲ್ಲಿ ಬಡದಿಲ್ಲ ಅಲ್ಲಿ
ಕಟ್ ಆಗ್ಯದ,
ನೋಡೇ ಬಾಬಾ, ನನ್ನ ಅಂಪರ ಅಟ್ಟತನ ಎಲ್ಲ ವೈಡ್ ಕೊಟ್ಟಿದೆ, ಈಗ ಔಟ್ ಆಗ್ಯದ, ಔಟ್
ಕಟ್ ಆಗ್ಯದ.
ಔಟ್ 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 ನಮ್ ಪ್ಲೇಯರ್
ಔಟ್ ಔಟ್.
ಏಯ್
ಹಿಂಗೆ
ನನ್ನ ಆರ್ಡರ್ ಆಗ್ಯದ.
ಎದುರಾಡ್ರು ಅಣ್ಣ.
ಈಗ ಹೇಳ್ಬೇಕು ಇಲ್ಲಿ ಬಾಲ್ ಹಾಕೋದು.
ಏ ಒಗ್ಯ ಒಗ್ಯ ಒಗ್ಯ.
ಏ four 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 four.
4 4 run
ಯಪ್ಪ, ಏ ಎಬ್ಬಸ್ರಿ ಅವನಿಗೆ. ಹಂಗೆ ಅದ್ ಗಡಿನೇ ಅದ್ ರಟ್ಟಿ ಹಿಡ್ದು ಎಬ್ಬಸ್ಬೇಕು ಅವನಿಗೆ.
ಹೈರಾಣ ಅಲ್ಲಿ ಗಡಿ ಓವರ್ ಐತಣ್ಣ, ಓವರ್ ಐತು.
ಮತ್ ಬಾ ಗಜ ಹೊಡಿತಾನತ್ತೀರಲ್ಲ. ಆ
ಏ ಎಲ್ಲಿ ಬಗಲ ಗಂಟೆ
ಹಾಗ್ರಿ ಹಾಗ್ರಿ, ಇನ್ನದ ತಿಂಡಿ ಹಾಗ್ರಿ ಈಗ.
ನೀನೇ ಮ್ಯಾಗ ನಿಂದಿರ್ಲಿ, ನೀನೇ ಮ್ಯಾಗ ನಿಂದಿರ್ಲಿ.
ಏ ಭಾರಿ ಹೊಡಿತಾನಂತ ನೋಡೋಣ.
ನೋಡಮಲ್ಲ, ಈಗ ಮ್ಯಾಗ ಅವನೇ ನಿರ್ಲಿ ಈಗ.
ಓವರ್ ಐತ್ ನೋಡು.
ಹ್ಮ್,
ಇದು ಲಾಸ್ಟ್ ಓವರ್ ನೋಡ್ರಿ ಅಂಪರ, ಲಾಸ್ಟ್ ಓವರ್.
ಹಾಗೆ ಮಗನಿಗೆ ಔಟೆ ಮಾಡಿ ತೆಗೀತ. ಬಿಡಿ ಬಿಡಿ. ಔಟ್ ಔಟ್ ಔಟ್
ಕೈ ಕೊಡ್ರಿ ಅಂಪರ.
ಏಯ್ ಔಟ್ ಅದು ಅದು.
ಏ
ಏಯ್ ಹಿಂಗ್ಯಾಕ
ಮೊದ್ಲೇ ಡೇಂಜರ್ ಅನ್ನವ.
ಏ ಔಟ್ ಅದು.
ಎತ್ತ ಹೋಗ್ಯಾವ ಅಂಪರ್ ಎಲ್ಲಿದ್ದಂದ?
ಏಯ್
ಅಯ್ಯೋ, ನೋಡ್ರ ಏನ್ ಮಾಡ್ತಿ?
ಏಯ್, ಒಂದ್ ಕೆಲಸ ಮಾಡಮ್ರು.
ಏಯ್, ಏನಾಗ್ಯದ? ಯಾಕೆ ಜಗಳ ಆಡ್ಲಕತ್ತೀರಿ? ಔಟ್ ಅದ.
ಏಯ್ ಏಯ್, ನೋಡ್ರಿ, ಒಂದ್ ಕೆಲಸ ಮಾಡಮ್. ಆಗಲೇ ಬಿ ನಮಗಾರ ವೈಡ್ ಕೊಟ್ಟಾನ, ಈಗ ನಿಮಗ್ ಔಟ್ ಕೊಟ್ಟ. ಎತ್ ಒಕ್ಕಟ ನಡ್ರಿ ಅಂಪರ್ಗೆ.
ಸುಮ್ಮಂದ್.
ನಡ್ರಿ ನಡ್ರಿ.
ಏ, ಹೆಂಗ್ಯಾಕ ಪಾರವಯ್ಯ? ನಿಮ್ಮ ಹಿಂಗ್ಯಾಕ್ರಿ ನಿಮ್ಮ ನಾವು ಸುಮ್ಮ ಜಗಳ ಆಡ್ಲಾಗತ್ತೀವಿ ಪಾರಗಳು, ಚಂದಾಗಿ ಬ್ಯಾಟ್ ಆಡ್ತೀವಿ ಅಂದ್ರ ನನಗೆ ಎತ್ತಿ ಹೋಗದ್ ಹೋದವಲ್ಲ ಮನಿಗೆ ಒಟ್ಟು. ನಾವು ಸುಮ್ಮ ನಂದನ ನಾನು ಕೆಲ್ಸಿಗೆ ಹೋಗೋದಿತ್ತು. ಇದೇನ್ ಬಿತ್ತಪ್ಪ ಹೈರಾಣಕ?
ಆ ನಾನ್ ಸಣ್ಣ ಅಂಪರ್ ಚಲೋ ಇದ್ದ, ಎಲ್ಲಿ ಬಂದ ಅವನೆಲ್ಲ ಬಂದು
ಹಾ,
ಆಯ್.
ಚಂತ ಔಟ್ ಎಲ್ಲ ಇದ್ದಾನ.
ಅದನ್ನು ಹಂಗೆ ಇದನ್ನು ಹಿಂಗೆ
ನಮ್ಮ ಬರನ ಚಂತ ನೋಡಿದ್ರ ಬರೇ ವೈಡ್ ಹಿಂಗೇನ ಹಳ್ಳಿ
ಕಡಿ.
ತಂದನು ವೈಡ ಸೈಡ ಅನ್ಕೋತ.
ಅಂಬರ ಸೈಡ್ ಆರ್ ಬಾಲಕಿನ ಆರು ಕಾರು ವೈಡ್ ಕೊಟ್ಟನು.
ಕೊಟ್ಟನು.
ಇವ ಅದು ಸ್ಟಂಪ್ ಹೊಡಿದ ಚಂದನ್ ಔಟ್ ಎಲ್ಲ ಇರ್ತಾನೆ ಇವನಿಗೆ.
ಅದೇ ಅಂಪರ್ ಬಾರಿ ಇತ್ತಲ್ಲ.
ಅದು ಬಿಡು, ಪಾಪ ಬಾಳ ಡೇಂಜರ್ ಬಿತ್ತು ಪಾರ್. ನಡ್ರಿ ನಡ್ರಿ ಮರ್ರ.
ನಡ್ರ ನಡ್ರ, ಹೋದ್ ಮನೆ ನಡ್ರಿ.
ನಡ್ರಿ ನಡ್ರಿ, ಹೋಗಮ್ ನಡ್ರಿ ನಡ್ರಿ.
ಏ.
ಒಟ್ಟ ಮುಣಿಗ್ಯದ, ಏನ್ ಮಾಡಮ್? ನಡ್ರಿ, ಮನಿಗ್ ಹೋಗಮ್ರಿ.